ಶ್ರೀಮಂತ ರಾಷ್ಟ್ರಕ್ಕೆ ಬಡತನದ ಶಾಪ, ಹಣಕ್ಕಾಗಿ ಶ್ರೀಮಂತರ ಮೊರೆ ಹೋದ ಆಡಳಿತ. ಖಾಲಿ ಆಯ್ತಾ ಸೌದಿ ಅರೇಬಿಯಾದ ಖಜಾನೆ? ಸೌದಿ ಅರೇಬಿಯಾ ಭೂಮಿಯ ಮೇಲಿನ ಸ್ವರ್ಗ ಅಂತಾನೆ ಪ್ರಸಿದ್ಧ. ಅಲ್ಲದೆ ಈ ಪ್ರದೇಶವನ್ನ ತೈಲಲೋಕದ ರಾಜಧಾನಿ ಅಂತಾನೆ ಹೇಳಲಾಗುತ್ತೆ. ಆದ್ರೆ ಈಗ ಇದೇ ಸೌದಿ ಅರೇಬಿಯಾದಿಂದ ಶಾಕಿಂಗ್ ಸುದ್ದಿಯೊಂದು ಬಂದಿದೆ. ಈ ಶ್ರೀಮಂತ ದೇಶದ ಖಜಾನೆಯಲ್ಲಿರುವ ಝಣಝಣ ಕಾಂಚಾಣ ಖಾಲಿಯಾಯ್ತಾ ಅನ್ನೋ ಆಘಾತಕಾರಿ ಸುದ್ದಿ. ಇದೇ ಕಾರಣಕ್ಕೆ ಅಲ್ಲಿನ ಸರ್ಕಾರಿ ಅಧಿಕಾರಿಗಳು ಅಲ್ಲಿನ ರಾಜಮನೆತನದವರ ಬಳಿ ಸಾಲ ಕೇಳುವಂತಹ ಸ್ಥಿತಿ ಸೃಷ್ಟಿಯಾಗಿದೆ. ಅಷ್ಟಕ್ಕೂ ಸೌದಿಗೆ ಇಂತಹ ಸ್ಥಿತಿ ಬಂದಿದ್ದಾದರೂ ಯಾಕೆ? ಸಾಲಕ್ಕಾಗಿ ಸರ್ಕಾರಿ ಆಡಳಿತದ ಪರದಾಟ, ಸೌದಿ ರಾಜಮನೆತನದ ಮೊರೆ ಹೋದ ಅಧಿಕಾರಿಗಳು. ಸೌದಿ ಅರೇಬಿಯಾಗೆ ಹೊಸ ರೂಪ ಕೊಡೋದಕ್ಕೆ ಅಲ್ಲಿನ crown prince Mohammed bin Salman ನಿರ್ಧರಿಸಿರುವುದು ಗೊತ್ತೇ ಇದೆ. ಇದಕ್ಕಾಗಿ ಅವರು ಮೆಗಾ ಪ್ಲಾನ್ ಹಾಕಿಕೊಂಡಿದ್ದಾರೆ. ರಿಯಾದ್ ನಗರದ ಉಪನಗರವಾಗಿ ನ್ಯೂ ಮುರಬ್ಬಾ ಅನ್ನೋ ಹೊಸ ನಗರವನ್ನೇ ನಿರ್ಮಿಸಲಾಗ್ತಾ ಇದೆ. ಇದರ ಬಜೆಟ್ ಎಷ್ಟು ಗೊತ್ತಾ? ಬರೋಬ್ಬರಿ ನಾಲ್ಕು ಪಾಯಿಂಟ್ ಆರು ಲಕ್ಷ ಕೋಟಿ ರೂಪಾಯಿ. ಅಲ್ಲದೆ ಈ ಉಪನಗರದಲ್ಲಿ ವಿಶ್ವದಲ್ಲೇ ಅತಿ ದೊಡ್ಡದಾದ ವಾಣಿಜ್ಯ ಸಂಕೀರ್ಣ ಮುಕಾಬ್ ನಿರ್ಮಾಣಕ್ಕೂ ಅವರು ಮುಂದಾಗಿದ್ದಾರೆ. ಇದು ಸಾವಿರದ ಮುನ್ನೂರು ಅಡಿ ಎತ್ತರ ಮತ್ತು ಸಾವಿರದ ಮುನ್ನೂರು ಅಡಿ ಅಗಲದ ಬೃಹತ್ ಕಮರ್ಷಿಯಲ್ ಮಾಲ್. ಇದರೊಳಗೆ ನಮ್ಮ ಯುಬಿ ಸಿಟಿಯಂತಹ ಇಪ್ಪತ್ತು ಮಾಲ್ಗಳು ತಲೆ ಎತ್ತಲಿವೆ. ಅಂದರೆ ಅದರ ಗಾತ್ರ ಎಷ್ಟಿರಬಹುದು ಅಂತ ಅಂದಾಜ್ ಮಾಡಿಕೊಳ್ಳಿ. ಇದಿಷ್ಟೇ ಅಲ್ಲ, ಸೌದಿ ಅರೇಬಿಯಾದ ಉತ್ತರಕ್ಕೆ ನೂರ ಎಪ್ಪತ್ತು ಕಿಲೋಮೀಟರ್ ಉದ್ದ ನಿಯೋಮ್ ಅನ್ನೋ ಹೊಸ ಸಿಟಿಯೊಂದನ್ನ ನಿರ್ಮಿಸುವುದು ಈ ಯೋಜನೆಯಲ್ಲಿ ಸೇರಿದೆ. ಮೊಹಮ್ಮದ್ ಬಿನ್ ಸಲ್ಮಾನ್ ಅವರ ಈ ಎಲ್ಲಾ ಕನಸುಗಳು ಎರಡು ಸಾವಿರದ ಮೂವತ್ತಕ್ಕೆ ಸಾಕಾರಗೊಳ್ಳಲಿದೆ. ಆದರೆ ಈಗ ಹಣಕಾಸು ಸಮಸ್ಯೆ ಉಂಟಾಗಿದೆ. ಇಷ್ಟೆಲ್ಲ ಖರ್ಚು ಮಾಡಿದ್ರೆ ತಮಗೆ ಬರುವ ಆದಾಯ ಏನು ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲವಾಗಿದೆ. ಹಾಗಾಗಿ ಸೌದಿ ಅರೇಬಿಯಾದ ತೈಲ ಕಂಪನಿಗಳ ಮಾಲೀಕರು ಅಂದರೆ ಅಲ್ಲಿನ ಶ್ರೀಮಂತರ ಮೊರೆ ಹೋಗಿದೆ ಸರ್ಕಾರ. ಹೊಸ ಯೋಜನೆಗೆ ಬಂಡವಾಳ ಹೂಡಲೇಬೇಕೆಂದು ಒತ್ತಾಯಿಸುವ ಹಂತಕ್ಕೂ ಬಂದಿದೆ. ಇಲ್ಲದಿದ್ದರೆ ಸರ್ಕಾರಕ್ಕೆ ಸಾಲ ನೀಡಿ ಎಂಬ ಒತ್ತಡವನ್ನು ಹಾಕಲಾಗಿದೆ. ಈ ಪರಿಸ್ಥಿತಿ ಸೌದಿ ಅರೇಬಿಯಾಗೆ ಯಾಕೆ ಬಂತು? ಇದಕ್ಕೆಲ್ಲ ಕಾರಣ ಆಗಿರುವುದು ಅಂತಾರಾಷ್ಟ್ರೀಯ ತೈಲ ಬೆಲೆ. ಸದ್ಯಕ್ಕೆ ಇದು ಬ್ಯಾರೆಲ್ ಒಂದಕ್ಕೆ ಅರವತ್ತು ಡಾಲರ್ಗೆ ಕುಸಿದಿದೆ. ಸೌದಿ ಅರೇಬಿಯಾದ ಈ ಕನಸುಗಳೆಲ್ಲ ನನಸಾಗಬೇಕಾದ್ರೆ ತೈಲ ಬೆಲೆ ಕನಿಷ್ಠ ನೂರು ಡಾಲರ್ಗಳಾದರೂ ಇರಬೇಕು. ಹಾಗಾದಾಗ ಮಾತ್ರ ಈ ಮೆಗಾ ಪ್ರಾಜೆಕ್ಟಿಗೆ ಹಣ ಹರಿದು ಬರಲಿದೆ. ಇಲ್ಲದಿದ್ದರೆ ತನ್ನಲ್ಲಿರುವ ಹಣ ನೀರಿನಲ್ಲಿ ಹೋಮ ಮಾಡಿದಂತೆ ಅನ್ನೋ ಅರಿವು ಅಲ್ಲಿನ ಅಧಿಕಾರಿಗಳಿಗೆ ಮೂಡಿದೆ. ಹಾಗಾಗಿ ಈಗ ರಾಜಮನೆತನದ ಕುಟುಂಬಗಳತ್ತ ಅಧಿಕಾರಿಗಳೂ ದೌಡಾಯಿಸಿದ್ದಾರೆ.
ಸೌದಿ ಅರೇಬಿಯಾದ ಖಜಾನೆ ಸಂಪೂರ್ಣ ಖಾಲಿಯಾಯ್ತಾ ಅಥವಾ ಹಣಕಾಸು ನಿರ್ವಹಣೆಯನ್ನು ಬಿಗಿಗೊಳಿಸಲಾಯ್ತಾ? ಇಂತಹ ಪ್ರಶ್ನೆಗಳು ಏಳುವುದು ಈಗ ಸಹಜವಾಗಿದೆ. ಸೌದಿ ಅರೇಬಿಯಾದ ಶ್ರೀಮಂತಿಕೆಯನ್ನು ನೋಡಿದ್ರೆ ಈ ಪ್ರಾಜೆಕ್ಟಿಗೆ ಬೇಕಾಗುವಷ್ಟು ಹಣ ಖಂಡಿತ ಆ ದೇಶದಲ್ಲಿದೆ. ಆದ್ರೆ ಆದಾಯ ಕಡಿಮೆ ಆಗಿರೋದ್ರಿಂದ ಅಲ್ಲಿನ ಸರ್ಕಾರ ಬಹಳ ಜಾಗರೂಕವಾಗಿ ಹೆಜ್ಜೆ ಇಡ್ತಾ ಇದೆ. ಇರೋ ಹಣವನ್ನೆಲ್ಲ ಇದಕ್ಕೆ ಖರ್ಚು ಮಾಡಿದ್ರೆ ಮುಂದೆ ತೈಲ ಬೆಲೆಗಳು ಇನ್ನೂ ಕಡಿಮೆಯಾದ್ರೆ ಏನ್ ಗತಿ ಅನ್ನೋ ಆತಂಕ ಅದಕ್ಕೆ ಕಾಡ್ತಾ ಇದೆ. ಹಾಗಾಗಿ ಈ ಮೆಗಾ ಪ್ರಾಜೆಕ್ಟಿನ ಪ್ರಮುಖ ಯೋಜನೆಯಾದ ನಿಯೋಮ್ ನಗರ ನಿರ್ಮಾಣವನ್ನು ಸದ್ಯಕ್ಕೆ ಕೈಬಿಟ್ಟಿದೆ. ಒಟ್ಟಾರೆಯಾಗಿ ಹಣಕಾಸಿನ ಮುಗ್ಗಟ್ಟು ಸೌದಿಯಂತಹ ಶ್ರೀಮಂತ ದೇಶವನ್ನೂ ಬಿಟ್ಟಿಲ್ಲ ಅನ್ನೋದು ಮಾತ್ರ ಸತ್ಯವಾಗಿದೆ.